ರೌಡಿಶೀಟರ್ ಕಾಲಿಗೆಗುಂಡೇಟು ಪ್ರಕರಣ ಕಿಮ್ಸ್ ಆಸ್ಪತ್ರೆಗೆ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಭೇಟಿ. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರೌಡಿಶೀಟರ್ ಮಲ್ಲಿಕ್ ತಾಜುದ್ದೀನ್ ಆಧೋನಿ ಮೇಲೆ ಗುಂಡಿನ ದಾಳಿಯನ್ನ ಪೊಲೀಸರು ನಡೆಸಿದ್ದಾರೆ. ಆಟೋ ಚಾಲಕ ಮಲ್ಲಿಕ್ ತಾಜುದ್ದೀನ್ ಆಧೋನಿ ಮೇಲೆ ಗುಂಡು ಹಾರಿಸಿದ್ದು ಕೆಎಂಸಿಆರ್ಐಗೆ ದಾಖಲಿಸಲಾಗಿದೆ. ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದಂತೆ ಸೋಮವಾರ ರಾತ್ರಿ ಇರ್ಫಾನ್ ಎಂಬಾತನಿಗೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿ ಪರಾರಿಯಾಗಿದ್ರು. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರಾಘವೇಂದ್ರ ಕಾಲೋನಿಯ ಸ್ಮಶಾನ ಹತ್ತಿರ ಆರೋಪಿಯನ್ನ ಬಂಧಿಸುವ ವೇಳೆ ಪೊಲೀಸ್ ಮೇಲೆ ದಾಳಿ ಮಾಡಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ ತಾಜುದ್ದೀನ್. ಈ ವೇಳೆ ಫೈರಿಂಗ್ ಮಾಡಿದ್ದಾರೆ. ಪೊಲೀಸರಿಂದ ಎರಡು ಬಾರಿ ಗಾಳಿಯಲ್ಲಿ ಗುಂಡು ಹಾರಿಸಿ ಬಳಿಕ ಮಲ್ಲಿಕ ಬಲಗಾಲಿಗೆ ಗುಂಡೇಟು ಹೊಡೆದು ಬಂಧಿಸಲಾಗಿದೆ. ಘಟನೆಯಲ್ಲಿ ಹಳೆ ಹುಬ್ಬಳ್ಳಿ ಪಿಎಸ್ಐ ವಿಶ್ವನಾಥ್ ಆಲದಮಟ್ಟೆ, ಸಿಬ್ಬಂದಿ ಶರೀಫ್ ನದಾಫ್ ಗಾಯಗೊಂಡಿದ್ದಾರೆ. ಇನ್ನು ವಿಷಯ ತಿಳಿಯುತ್ತಿದ್ದಂತೆ ಕಿಮ್ಸ್ ಆಸ್ಪತ್ರೆಗೆ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ಭೇಟಿ ನೀಡಿದ್ದು, ಗಾಯಗೊಂಡ ಪೊಲೀಸರ ಆರೋಗ್ಯ ವಿಚಾರಣೆ ಜೊತೆಗೆ ಆರೋಪಿ ಆರೋಗ್ಯದ ಬಗ್ಗೆ ವೈದ್ಯರಿಂದ ಮಾಹಿತಿ ಪಡೆದುಕೊಂಡಿದ್ದಾರೆ. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, Santosh Medar, NKS TV4 news, Hubballi.
Old Hubli police ಠಾಣಾ ಸರಹದ್ದಿನಲ್ಲಿ ನಿನ್ನೆ ರಾತ್ರಿ ಒಂದು ಘಟನೆ ಆಗಿದೆ. ಆ ಘಟನೆಯಲ್ಲಿ ಎರಡು ಗುಂಪುಗಳ ನಡುವೆ ಸಂಘರ್ಷ ಆಗಿದೆ. ಇದು ಘಟನೆ ಆಗಿರುವಂಥದ್ದು ಹೆಗ್ಗೇರಿ ಮಸೀದಿ ಮುಂಭಾಗದಲ್ಲಿ. ಇದರಲ್ಲಿ ಇರ್ಫಾನ್ ಅನ್ನುವಂಥ ಒಬ್ಬ ವ್ಯಕ್ತಿ ಏನಿದ್ದಾನೆ, ಮಲ್ಲಿಕ್ ಅನ್ನುವಂಥವನಿಗೆ ಸುಮಾರು 4 ಲಕ್ಷಗಳ ಹಣವನ್ನು ಕೊಟ್ಟಿರ್ತಾನೆ. ಆ ಹಣದ ಸ್ವಲ್ಪ ಭಾಗವನ್ನು ಅವನು ಮುಟ್ಸಿರ್ತಾನೆ. ಇನ್ನು ಉಳಿದಿದ್ದನ್ನ ರಿಪೀಟೆಡ್ ಆಗಿ ಕೇಳ್ದ ಅಂತ ಹೇಳಿದಾಗ, ಅದಕ್ಕೆ ಇದೇ ರಿಪೀಟೆಡ್ ಆಗಿ ನೀನು ಕೇಳ್ತಾ ಇದ್ರೆ, ಹಣ ಕೊಡು ಅಂತ ಕೇಳ್ತಾ ಇದ್ರೆ ನಿನ್ನ ಮನೆಗೆ ಬಂದು ಹೊಡಿತೀನಿ ಅಂತೆಲ್ಲ ಬೆದರಿಕೆ ಹಾಕಿರ್ತಾನೆ. 2-3 ಸರಿ ಹಿಂದೆ ಕೂಡ ಅವರಿಗೆ ಹೊಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ, ಮತ್ತೆ ಬೆದರಿಕೆ ಹಾಕಿದ್ದಾನೆ, ಅವ್ರ ಕುಟುಂಬ ಸದಸ್ಯರಿಗೆ ಬೆದರಿಕೆ ಹಾಕಿದ್ದಾನೆ. ಅದೆಲ್ಲದರ ಹಿನ್ನೆಲೆಯಲ್ಲಿ ನಿನ್ನೆ ಏಕಾಏಕಿ ಈತ ಮಲ್ಲಿಕ್ ಅನ್ನುವಂಥವನು ಸುಮಾರು ಒಂದು 10-12 ಜನ ಅವನ ಸಹಚರರನ್ನ ಕರ್ಕೊಂಡು ಇರ್ಫಾನ್ ಮನೆ ಹತ್ರ ಹೋಗಿ ಅಲ್ಲಿ ದಾರಿಯಲ್ಲಿ ಹೆಗ್ಗೇರಿ ಮಸೀದಿ ಎದುರು ಭಾಗದಲ್ಲಿ ಅವನು ಸಿಕ್ಕಾಗ ಅವನ ಮೇಲೆ ಹಲ್ಲೆ ಮಾಡಿದ್ದಾನೆ. ಚಾಕು ಮತ್ತೆ ಬೇರೆ ಹರಿತವಾದ ಆಯುಧದಿಂದ ಹಲ್ಲೆ ಮಾಡಿದ್ದಾನೆ. ಅದರಲ್ಲಿ ಇರ್ಫಾನ್ ಅನ್ನುವಂಥವನಿಗೆ ಮಾರಣಾಂತಿಕ ಹಲ್ಲೆ ಗಾಯಗಳಾಗಿದೆ ಮತ್ತು ಅವನು ಪ್ರಾಣಾಪಾಯದಿಂದ ತಪ್ಪಿಸ್ಕೊಂಡಿದ್ದಾನೆ, ಅಂದರೆ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ಮಧ್ಯ ಮಲ್ಲಿಕ್ಗೆ ಹಾಸ್ಪಿಟ್ಲಿಗೆ ಬಂದ್ಬಿಟ್ಟು ನನಗೆ ಹೊಡೆದಿದ್ದಾರೆ ಅಂತ ಹೇಳ್ಬಿಟ್ಟು ಅವನ ಇನ್ನೂ ಕೆಲವರು ಸ್ನೇಹಿತರನ್ನೆಲ್ಲ ಕರ್ಕೊಂಡು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದ. ನಂತರ ಅವನದು ವಿಚಾರಣೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ನಮಗೆ ಸ್ಥಳದಲ್ಲಿ ಸಿಕ್ಕ CCTV footage ಮೇಲೆ ಯಾರು ಯಾರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಪ್ರಾಥಮಿಕ ವಿಚಾರಣೆ ಮಾಡಿ ನಂತರ ಇರ್ಫಾನ್ ಕಡೆಯಿಂದ ಕಂಪ್ಲೇಂಟ್ ತೊಗೊಂಡು ಮಲಿಕನ್ನು ವಶಕ್ಕೆ ತಗೊಂಡು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಮಾಡಿಕೊಂಡು ವಿಚಾರಣೆಗೆ ಒಳಪಡಿಸ್ತೀವಿ. ವಿಚಾರಣೆಗೆ ಒಳಪಡಿಸಿದ ಮೇಲೆ ಇವತ್ತು ಬೆಳಗ್ಗೆ ಇತರೆ ಆರೋಪಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ಮತ್ತು ಇತರೆ ಆರೋಪಿಗಳು ಮತ್ತು ಇವರು ಕಾನ್ಸ್ಪಿರಸಿ ಮಾಡಿದ್ದು ಎಲ್ಲಿ ಅಂತಂದೆಲ್ಲ ಮಾಹಿತಿ ಕಲೆ ಹಾಕುವಂಥ ಸಂದರ್ಭದಲ್ಲಿ ಅಗೇನ್ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನ್ನಲ್ಲಿರುವಂಥ ಒಂದು ರಿಸರ್ವ್ ಫಾರೆಸ್ಟ್ ಏರಿಯಾ ಇದ್ದಂಗಿದೆ ಅಲ್ಲಿ, ಅದರೊಳಗಡೆ ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋಗ್ಬಿಟ್ಟು ಏಕಾಏಕಿ ಅಲ್ಲಿಂದ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸಿಬ್ಬಂದಿಗಳು ಅವನ್ನ ಹಿಡಿಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಷ್ಟಾಗಿ ಅವನು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟ ಹಿನ್ನೆಲೆಯಲ್ಲಿ 2 ರೌಂಡ್ ಏರ್ ಫೈರ್ ಮಾಡಿದ್ದಾರೆ. ನಂತರ 1 ರೌಂಡ್ ಅವನ ಮೇಲೆ ಫೈರ್ ಮಾಡಿಬಿಟ್ಟು ಅವನ್ನ ವಶಕ್ಕೆ ತೊಗೊಂಡಿದ್ದಾರೆ. ಅವನ್ನ ಸದ್ಯ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಇನ್ the process ನಮ್ಮ ಇಬ್ಬರು ಅಧಿಕಾರಿ ಮತ್ತು ಸಿಬ್ಬಂದಿಗಳು, PSI Vishwanath ಮತ್ತು ನಮ್ಮ ಸಿಬ್ಬಂದಿ ಶರೀಫ್ ನದಾಫ್ ಅನ್ನುವಂಥ ಹೆಡ್ ಕಾನ್ಸ್ಟೇಬಲ್ ಒಬ್ಬರು, ಅವ್ರಿಗೆ ಕೂಡ ಇಂಜುರೀಸ್ ಆಗಿದೆ. ಬಟ್ ಎಲ್ಲ ಔಟ್ ಆಫ್ ಡೇಂಜರ್ ಇದ್ದಾರೆ. ಇದರಲ್ಲಿ ಮಲ್ಲಿಕ್ ಏನಿದ್ದಾನೆ, ಇವನು ಈ ಹಿಂದೆ ಕೂಡ ಇವನ ಮೇಲೆ ಹಲವಾರು ಪ್ರಕರಣಗಳ ದಾಖಲಾಗಿದೆ ಮತ್ತು ಅರೆಸ್ಟ್ ಕೂಡ ಆಗಿದ್ದಾನೆ. ಕೊಲೆ ಪ್ರಯತ್ನದ ಪ್ರಕರಣದಂತಹ ಗಂಭೀರ ಪ್ರಕರಣಗಳಲ್ಲಿ ಅರೆಸ್ಟ್ ಆಗಿದ್ದಾನೆ. ಅಟ್ the same time ಇವನು ವಿಕ್ಟಿಮ್ ಏನಿದ್ದಾನೆ, ಈ ಪ್ರಕರಣದ ವಿಕ್ಟಿಮ್, ಅವನ ಮೇಲೂ ಕೂಡ ಹಿಂದೆ ಒಂದು ಕೊಲೆ ಪ್ರಕರಣ ಇದೆ ಇರ್ಫಾನ್ ಮೇಲೆ. ಇಬ್ಬರು ಕೂಡ ಓಲ್ಡ್ ಹುಬ್ಳಿ ಪೊಲೀಸ್ ಸ್ಟೇಷನಲ್ಲಿ ರೌಡಿ ಶೀಟರ್ಸ್ ಆಗಿದ್ದಾರೆ. ಹಾಗಾಗಿ ಇದರಲ್ಲಿ ಯಾರ್ಯಾರು ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಮತ್ತು ಸಂಚು ರೂಪಿಸುವಂಥ ಸಂದರ್ಭದಲ್ಲಿ ವಾಹನ ಕೊಟ್ಟವರು, ಕರ್ಕೊಂಬಂದವರು, ಆಯುಧಗಳನ್ನು ಕೊಟ್ಟವರು ಎಲ್ಲರನ್ನೂ ವಶಕ್ಕೆ ತಗೊಂಡು ವಿಚಾರಣೆಗೆ ಒಳಪಡಿಸಿ ಯಾರ್ಯಾರ್ದು ಪಾತ್ರ ಇದೆ ಅವರೆಲ್ಲರನ್ನೂ ಅರೆಸ್ಟ್ ಮಾಡ್ಲಿಕ್ಕೆ ನಾನು ಈಗಾಗಲೇ ಸೂಚನೆ ನೀಡಿದ್ದೇನೆ. ಇದ್ರ ಜೊತೆಗೆ ನಮ್ಮ ನಾಕಾಬಂದಿಗಳೇನು 15 ನಾಕಾಬಂದಿಗಳು ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಹಾಕಿದ್ದೀವಿ. ಅಲ್ಲಿ ಹೆಚ್ಚೆಚ್ಚು ಟೂ ವೀಲರ್ ಮತ್ತು ಆಟೋಗಳು ಪರ್ಟಿಕ್ಯುಲರ್ಲಿ ಅದರಲ್ಲಿ ಮತ್ತು ಸ್ವಲ್ಪ ಸಸ್ಪಿಷಿಯಸ್ ಫೋರ್ ವೀಲರ್ಸ್ ಕೂಡ ಮಾರಕಾಸ್ತ್ರಗಳನ್ನು, ಚಾಕು ಅಥವಾ ಹರಿತವಾದ ಆಯುಧಗಳನ್ನು ಇಟ್ಕೊಂಡು ಓಡಾಡೋಂಥವ್ರು ಯಾರಾದರೂ ಇದ್ದರೆ ಅಂಥವ್ರನ್ನ ಕಾಲ ಕಾಲಕ್ಕೆ ತಪಾಸಣೆ ಮಾಡಲಾಗುತ್ತೆ. ಮತ್ತು ಠಾಣಾವಾರು ಯಾರು ಈ ಥರ ಚಟುವಟಿಕೆಯಲ್ಲಿ ತೊಡಕೊಳ್ಳೋಕೆ ಸಾಧ್ಯತೆ ಇದೆ, ಯಾರ್ಯಾರಲ್ಲಿ ಈ ಥರ ಸಂಘರ್ಷ ಆಗಕ್ಕೆ ಸಾಧ್ಯತೆ ಇದೆ, ಯಾರ್ಯಾರು ಆಯುಧಗಳನ್ನು ಇಟ್ಕೊಂಡು ಮನೆಯಲ್ಲಾಗಲಿ ಅಥವಾ ಅವ್ರ ಅಡ್ಡಗಳಲ್ಲಾಗಲಿ ಅಥವಾ ಅವ್ರ ವಾಹನಗಳಲ್ಲಾಗಲಿ ಅವ್ರು ಖುದ್ದು ಪೊಸೆಸ್ ಮಾಡ್ಕೊಂಡು ಏನಾದರೂ ಓಡಾಡ್ತಿದ್ರೆ ಅಂಥವ್ರೆಲ್ಲರನ್ನೂ ಪರಿಶೀಲನೆ ಮಾಡಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ನಾನು ಈಗಾಗಲೇ ಸೂಚನೆ ನೀಡಿದ್ದೇನೆ. ಮತ್ತು ಈ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರೋರ ಮೇಲೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಗೂಂಡಾ ಕಾಯ್ದೆ ಮತ್ತು ಗಡಿಪಾರನ್ನ ಹಾಕಲಾಗುತ್ತೆ.
Thank you sir.